Hi friends, welcome to unboxing Kannada. Online scam, ಪ್ರತಿದಿನ ನಾವು ಆನ್‌ಲೈನ್ ಸ್ಕ್ಯಾಮ್ಗೆ ಬಲಿಯಾಗ್ತಾ ಇದ್ದೇವೆ, ಬಲಿಪಶು ಆಗ್ತಾ ಇದ್ದೇವೆ. ಬೇರೆ ಬೇರೆ ರೀತಿಯಲ್ಲಿ ನಾವು ಆನ್‌ಲೈನ್ ಸ್ಕ್ಯಾಮ್ನವರ, ಅಂದರೆ ಏನು ದಂಧೆಕೋರರಿದ್ದಾರೆ, ಏನು ದುಷ್ಕರ್ಮಿಗಳಿದ್ದಾರೆ, ಇವರ ದಂಧೆಗೆ ಬಲಿಯಾಗ್ತಾ ಇದ್ದೇವೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಮಾಡುವಂತಹ ಕೆಲವೊಂದು ಸಣ್ಣ ತಪ್ಪುಗಳಿಂದಾಗಿ ನಾವು ಎಡವುತ್ತಾ ಇದ್ದೇವೆ. ಇದರಿಂದೆಲ್ಲ ಹೇಗೆ ಹೊರಗೆ ಬರ್ಬೋದು, ಇದಕ್ಕೆ ಬಲಿಯಾಗದ ಹಾಗೆ ಹೇಗೆ ನೋಡ್ಕೊಳ್ಬೋದು, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ, ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಫೇಸ್ಬುಕ್ಕಲ್ಲಿ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ online scam ಅಂತ ಹೇಳಬೇಕಾದ್ರೆ ಈ ಹಿಂದಿನಿಂದ ಇರುವಂತಹ ಒಂದು ಗಾದೆ ಮಾತಾಯ್ತಾ, ಮೋಸ ಹೋಗುವವರು ಇರುವವರೆಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅಂತ ಹೇಳುವಂಥದ್ದನ್ನು. ಬಟ್ ನಾವು ಸಣ್ಣದಿರಬೇಕಂದ್ರೆ, ನಾವು ಸಣ್ಣ ವಯಸ್ಸಲ್ಲಿರುವಾಗ, ನಾವು ಪ್ರಾಥಮಿಕ ಶಾಲೆಯಲ್ಲಿ ಕಲಿತಾ ಇರುವಾಗ ಅವತ್ತೇ ಈ ಮಾತನ್ನು ಹೇಳಿಕೊಡ್ತಾ ಇದ್ರು ಅಧ್ಯಾಪಕರು ಒಂದು, ನೀವು ಮೋಸ ಹೋಗಬೇಡಿ, ಮೋಸ ಮಾಡ್ತಾರೆ, ಹಾಗೆ ಇದ್ದಾರೆ ಹೀಗಿದ್ದಾರೆ ಅಂತ ಹೇಳುವಂಥದ್ದು. ನನಗೆ ಒಂದು ಕತೆ ನೆನಪಾಗ್ತಾ ಇದೆ. ಕತೆ ಅಂತ ಹೇಳಿದ್ರೆ, ನಮ್ಮ ಮನೆ ರೈಲ್ವೆ ಟ್ರ್ಯಾಕ್ ಸಮೀಪದಲ್ಲಿ ಇದ್ದಿದ್ದು, ಅಂದರೆ ರೈಲ್ವೆ ಟ್ರ್ಯಾಕ್ನ ಪಕ್ಕದಲ್ಲೇ ಇದ್ದಿದ್ದು. ಆ ಟೈಮಲ್ಲಿ ಒಂದು ರೈಲ್ವೆ ಸ್ಟೇಷನ್ ಆಗುತ್ತೆ ಅಂತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಊರವರೆಲ್ಲ ಗಲಾಟೆ ಮಾಡಿಕೊಂಡು ಇಲ್ಲಿ ರೈಲ್ವೆ ಸ್ಟೇಷನ್ ಆಗಬಾರ್ದು ಹಾಗೆ ಹೀಗೆ ಅಂತ ಹೇಳ್ಕೊಂಡು ತುಂಬ ಎಲ್ಲ ಪ್ರತಿಭಟನೆ ಮಾಡಿದ್ರು. ಯಾಕಂತ ಹೇಳಿದ್ರೆ ಈ ಹಿಂದಿನ ಕಾಲದವರಿಗೆ ಸ್ವಲ್ಪ ಜ್ಞಾನದ ಕೊರತೆ ಇತ್ತು. ಅದಕ್ಕಾಗಿ ಏನಾದರೂ ರೈಲ್ವೆ ಸ್ಟೇಷನ್ ಬಂದರೆ ಕಳ್ಳರು ಬರ್ತಾರೆ, ಇಲ್ಲಿ ಬಂದು ಎಲ್ಲ ತೊಂದರೆ ಮಾಡ್ತಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಹೇಳುವಂಥ ಒಂದು ಭಯ. ಯಾಕಂದ್ರೆ ಆ ಟೈಮಲ್ಲಿ ತಂತ್ರಜ್ಞಾನ ಮುಂದುವರೆದಿರಲಿಲ್ಲ, ಆ ಟೈಮಲ್ಲೇ ಕಳ್ಳರ ಭಯ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಕಳ್ಳರ ಭಯ ಇದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಕಳ್ಳರು ನಮ್ಮನ್ನು ಸುಲಭದಲ್ಲಿ ಯಾಮಾರಿಸ್ತಾ ಇದ್ದಾರೆ. ಅಲ್ಲಿ ಕೊನೆಗೆ ರೈಲ್ವೆ ಸ್ಟೇಷನ್ ಆಯಿತು, ಅದೆಲ್ಲ ಸೆಕೆಂಡ್ರಿ, ಅದನ್ನು ನಾವು ಇನ್ನೂ ಚರ್ಚೆ ಮಾಡೋದೇನು ಬೇಡ. ಆದರೆ ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ಅವತ್ತು ಕಳ್ಳರಿಗೆ ನಾವು ಭಯ ಪಡ್ತಾ ಇದ್ವಿ, ಕಳ್ಳರು ಬರ್ತಾರೆ ಏನಾದರೂ ಮಾಡ್ತಾರೆ ಅಂತ ಹೇಳುವಂಥದ್ದನ್ನ. ಈಗ ನಾವು ಹೀಗೆ ನೋಡ್ತಾ ಇರ್ಬೇಕಾದ್ರೇನೆ, ನಮ್ಮಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೇನೆ ನಮ್ಮಲ್ಲಿರುವಂತಹ ಪರ್ಸನ್ ಕೂಡ ಎತ್ಕೊಂಡು ಹೋಗುವವರು ಇರ್ತಾರೆ. ಅದು ಫಿಸಿಕಲ್ ಆಗಿರುವಂಥದ್ದು. ಅದಕ್ಕಿಂತನೂ ಹೆಚ್ಚಾಗಿ ಆನ್ಲೈನಲ್ಲಿ ಕಳ್ಳತನ ಮಾಡುವಂಥದ್ದು, ಆನ್ಲೈನಲ್ಲಿ ನಮ್ಮ ಅಕೌಂಟಿನ ದುಡ್ಡನ್ನು ದೋಚುವಂಥದ್ದು, ನಮ್ಮ ATM card ಕೈಗೆ ಸಿಕ್ಕಿದ್ರೆ ಅದರಿಂದ ಅದರ OTP ತಗೊಂಡು ಇಲ್ಲಾಂದ್ರೆ ಏನಾದರೂ ಫ್ರಾಡ್ ಮಾಡುವಂಥದ್ದು, ಇದು ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ನಾವು ಎಲ್ಲರೂ ಅದಕ್ಕೆ ಬಲಿಯಾಗ್ತಾ ಇದ್ದೀವಿ. ಇದಕ್ಕಾಗಿ ನಾನು ಒಂದೆರಡು ಟಿಪ್ಸನ್ನು ನಿಮಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನಾವು ಈ ಆನ್ಲೈನ್ ಸ್ಕ್ಯಾಮಲ್ಲಿ ಬೀಳದೇ ಇರಬೇಕಂತ ಹೇಳಿದರೆ, ನಾವು ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡೋರು, ಸ್ಪೆಷಲಾಗಿ ಆ್ಯಂಡ್ರಾಯ್ಡ್ ಯೂಸ್ ಮಾಡುವಂಥವ್ರು, ಯಾವುದೇ ಬ್ರ್ಯಾಂಡ್ ಇರಲಿ, ವಿವೋ ಇರಲಿ, ಒಪ್ಪೋ ಇರಲಿ, ಸ್ಯಾಮ್ಸಂಗ್ ಇರಲಿ, ರಿಯಲ್ಮಿ ಇರಲಿ, ರೆಡ್ಮಿ ಇರಲಿ, ಒನ್ ಪ್ಲಸ್ ಇರಲಿ, ನಥಿಂಗ್ ಇರಲಿ, ಎನಿ ಒನ್ ಯಾವುದೇ ಇರಲಿ, ನಾವು ಅದನ್ನು ಆ ಬ್ರ್ಯಾಂಡು ಈ ಬ್ರ್ಯಾಂಡ್ ಅಂತ ಅಲ್ಲ, ಪ್ರತಿಯೊಂದು ಬ್ರ್ಯಾಂಡ್ ಮೊಬೈಲ್ ಕೂಡ ಆ್ಯಂಡ್ರಾಯ್ಡ್ ಆದರೆ, ಈಗ ಚೈನೀಸ್ ಮೊಬೈಲ್ ಕೂಡ ಬರ್ತಾ ಇದೆ, ಬಟ್ ಯಾವುದೇ ಆ್ಯಂಡ್ರಾಯ್ಡ್ ಮೊಬೈಲನ್ನು ನಾವು ಯೂಸ್ ಮಾಡ್ತಾ ಇದ್ರೆ ನಾವು ಮೇಯ್ನಾಗಿ ನಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಬೇಕಾಗಿರುವಂಥದ್ದು ಏನೋ ಕಂಪನಿಯಿಂದ ಒಂದು ಅಂದರೆ ಗೂಗಲ್ನವರು ಅದಕ್ಕೆ ಗೂಗಲ್ ಪ್ಲೇಸ್ಟೋರ್ ಕೊಟ್ಟಿರ್ತಾರೆ. ಗೂಗಲ್ನವರು ಅದಕ್ಕೆ ಸರ್ಟಿಫೈಡ್ ಆಗಿರುವಂತಹ ಕೆಲವೊಂದು ಅಪ್ಲಿಕೇಶನ್ಗಳಿವೆ, ಆ ಅಪ್ಲಿಕೇಶನ್ಗಳನ್ನು ಮಾತ್ರ ಇನ್ಸ್ಟಾಲ್ ಮಾಡಿ. ಯಾವಾಗ ನಾವು ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ತೀವೋ ಆ ದಿನ ನಮ್ಮ ಮೊಬೈಲ್ ಹ್ಯಾಕ್ ಆಗೋದಂತೂ ಖಂಡಿತ. ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ನಮ್ಮ ಮೊಬೈಲ್ನಲ್ಲಿ ನಾವು ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿದಂಥ ಸಂದರ್ಭದಲ್ಲಿ ನಾವು ನಮ್ಮ ಪರ್ಮಿಷನನ್ನು ಫುಲ್ಲಾಗಿ ಬಿಟ್ಕೊಟ್ಟಿರ್ತೀವಿ. ಎಲ್ಲಿಯವರೆಗೆ ಅಂತ ಹೇಳಿದರೆ, ನಾವು ನಮ್ಮ ಮೊಬೈಲಲ್ಲಿರುವಂತಹ ಡಾಕ್ಯುಮೆಂಟ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಅಂದರೆ ಮೀಡಿಯಾವನ್ನೇ ನಾವು ಫುಲ್ ಪರ್ಮಿಷನ್ ಕೊಟ್ಟಿರ್ತೀವಿ. ಜೊತೆಗೆ ಅದಕ್ಕೆ ಇನ್ಬಾಕ್ಸ್ ಮೆಸೇಜಿಂಗ್ ಆಗಿರ್ಬೋದು, ಕಾಲಿಂಗ್ ಆಗಿರ್ಬೋದು, ಎಲ್ಲ ಏನೆಲ್ಲ ಪರ್ಮಿಷನ್ನಲ್ಲಿ ಕೊಡಲಿಕ್ಕೆ ಸಾಧ್ಯ ಇದೆ ಲೊಕೇಶನಿಂದ ಹಿಡಿದು ಎಲ್ಲ ಪರ್ಮಿಷನ್ ನಾವು ಕೊಟ್ಟಿರ್ತೀವಿ. ಆ ಪರ್ಮಿಷನ್ ಕೊಟ್ಟಿರೋದೇ ನಮಗೆ ನಾಳೆ ಮುಳುವಾಗುವಂಥ ಸಾಧ್ಯತೆ ಇದೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಮೊಬೈಲಲ್ಲಿರುವಂತಹ ಪ್ರತಿಯೊಂದು ಡೇಟಾ ಕೂಡ ಇನ್ನೊಬ್ಬರ ಪಾಲಾಗುವಂಥ ಸಂಭವವಿದೆ. ಇತ್ತೀಚೆಗೆ ನಾನು RPCಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಈ RPCಯ ವಿಚಾರದಲ್ಲಿ ಮಾತನಾಡಬೇಕಂತ ಹೇಳಿದ್ರೆ, RPCಯ ಅಲ್ಲಿ ಕೂಡ ಹಾಗೇನೆ. RPCಯಲ್ಲಿ ನಮ್ಮ ಎಲ್ಲರ ಅಕೌಂಟ್ ನಂಬರಿಂದ ಹಿಡಿದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಎಲ್ಲ RPC ಅವರ ಕೈಯಲ್ಲಿದೆ. ಇಂದೆಲ್ಲ ನಾಳೆ ನಮ್ಮ ಅಕೌಂಟಿಂದ ದುಡ್ಡು ತೆಗೀಲಿಕ್ಕೆ ಇಲ್ಲ ಅಂತ ಹೇಳುವಂಥ ಭರವಸೆ ನಮಗಿಲ್ಲ. ಯಾಕಂದ್ರೆ ತೆಗಿಲೂಬಹುದು, ತೆಗೆದಿರ್ಲೂಬಹುದು. ಬೇಕಾದಷ್ಟು ದುಡ್ಡಿದ್ದವರ ಕೈಯಿಂದ ಅವ್ರು ಯಾವುದೇ ಒಂದೇ ಒಂದು ಡಾಕ್ಯುಮೆಂಟ್ ಇಲ್ಲದೆ ಕೂಡ ನಮ್ಮ ಅಕೌಂಟನ್ನು ಬ್ಲಾಕ್ ಮಾಡುವವರು ಇರ್ತಾರೆ. ಅಂಥದ್ರಲ್ಲಿ ಇಷ್ಟೆಲ್ಲ ಸುಲಭದಲ್ಲಿ ಇರುವಾಗ, ನಮ್ಮ ಡಾಕ್ಯುಮೆಂಟ್ ಎಲ್ಲ RPC ಅವರ ಕೈಯಲ್ಲಿರುವಾಗ ಅವರು ದುಡ್ಡು ತೆಗೆಯೋದು ಬಾಕಿ ಮಾಡ್ತಾರ? RPC ಬಗ್ಗೆ ಇನ್ನೊಂದ್ಸಲ ಮಾತನಾಡೋಣ, ಅದನ್ನು ಸೈಡ್ಗಿಡೋಣ. ಅದಕ್ಕಿಂತ ಹೆಚ್ಚಾಗಿ ನಾವು ಪ್ರತಿಯೊಂದು ಸ್ಟೆಪ್ಪಲ್ಲಿ ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿದಾಗ 100% ಎಡವ್ತೀವಿ. ಇಂದಲ್ಲ ನಾಳೆ ನಮ್ಮ ಮೊಬೈಲ್ ಕೂಡ ಅನ್ಯರ ಪಾಲಾಗುವ ಹಂತಕ್ಕೆ ತಲುಪಿ ಆಗಿದೆ ಆಲ್ರೆಡಿ. ಯಾಕಂದರೆ ಈಗ ವಾಟ್ಸಪ್ಪಿಗೆ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಾವು ಅನ್ಕೋತೀವಿ, ಇಲ್ಲ ವಾಟ್ಸಪ್ ಸೇಫ್ ಆಗಿದೆ, ಹಾಗಿದೆ ಹೀಗೆ ಅಂತ ಹೇಳ್ಕೊಂಡು. ಓಕೆ, ಪ್ಲೇಸ್ಟೋರಿಂದ ಸಿಗುವಂಥ ವಾಟ್ಸಪ್ ಸೇಫ್ ಆಗಿದೆ. ಅದಕ್ಕಿಂತನೂ ಹೆಚ್ಚಾಗಿ ನಾವು GB WhatsApp ಅಂತ, ಮತ್ತು ವಾಟ್ಸಪ್ ಪ್ಲಸ್ ಅಂತ ಹೇಳುವಂಥದ್ದು, ಮತ್ತು ಬೇರೆ ಬೇರೆ ವಾಟ್ಸಪ್ ಬಂದಿದೆ ಇವಾಗ. ಈ GB WhatsApp ಅಂತ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಬೆನಿಫಿಟ್ ಇದೆ ಆಯಿತಾ. ಈ ಅಪ್ಲಿಕೇಶನ್ ನಮ್ಗೆ ಏನು ಬೆನಿಫಿಟ್ ಇದೆ ಅಂತ ಹೇಳ್ತೀವಿ, ಅದರ ಡಬಲ್ ಡೇಂಜರ್ ಕೂಡ ಇದೆ. ಅದರಲ್ಲಿ ಬೆನಿಫಿಟ್ ಅಂತ ಹೇಳಿದ್ರೆ, ಯಾರಾದರೂ ಮೆಸೇಜ್ ಹಾಕಿ ಡಿಲೀಟ್ ಮಾಡಿದರೆ ನಾವು ಅದನ್ನು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತದೆ, ನಮ್ಮ ಮೊಬೈಲಲ್ಲಿ ಡಿಲೀಟ್ ಆಗೋದಿಲ್ಲ. ಯಾರಾದರೂ ಸ್ಟೇಟಸ್ ಹಾಕಿ ಡಿಲೀಟ್ ಮಾಡಿದ್ರು ಕೂಡ ಅದು ಡಿಲೀಟ್ ಆಗೋದಿಲ್ಲ. ಈ ರೀತಿಯ ಕೆಲವೊಂದು ಬೆನಿಫಿಟ್ ಅದರಲ್ಲಿ ಇರುತ್ತೆ. ಅದರಲ್ಲಿ ಹಲವು ಆಪ್ಷನ್ಸ್ ಕೊಟ್ಟಿರ್ತಾರೆ. ಜೆನ್ಯೂನ್ ಆಗಿರುವಂಥ ಯಾವುದೇ ಆ್ಯಪ್ಗಳಲ್ಲಿ ಕೂಡ ಈ ರೀತಿ ಆಪ್ಷನ್ಸ್ ಕೊಡೋದಿಲ್ಲ. ಅದಕ್ಕಾಗಿ ನಾವು ಅದನ್ನು ಯೂಸ್ ಮಾಡುವಂಥದ್ದು. ಬಟ್ ಯಾವಾಗ ನಾವು ಥರ್ಡ್ ಪಾರ್ಟಿಯನ್ನು ಯೂಸ್ ಮಾಡ್ತೀವೋ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ನಾವು ಯಾವಾಗ ನಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ತೀವೋ, ನಾವು ಪ್ರತಿಯೊಂದು ಪರ್ಮಿಷನನ್ನು ಅವರಿಗೆ ಬಿಟ್ಕೊಟ್ಟಿರ್ತೇವೆ. ನಮ್ಮ ಮೊಬೈಲಿದ್ದು, ನಮ್ಮ ಮೊಬೈಲಲ್ಲಿರುವಂಥ ಪ್ರತಿಯೊಂದು ಡೇಟಾ ಕೂಡ ಅವರಿಗೆ ಈಸಿಯಾಗಿ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ನಾನು ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಲಿಕ್ಕೆ ಹೋಗಬೇಡಿ.
ಆದಷ್ಟು ಅವಾಯ್ಡ್ ಮಾಡಿ. ಇಂದಲ್ಲ ನಾಳೆ ನಮ್ಮ ಮೊಬೈಲ್ ಎಷ್ಟೇ ಬೆಲೆ ಬಾಳುವ ಮೊಬೈಲ್ ಆದರೂ ಸರಿ, ನಾವಿನ್ನು 10,000 ರೂಪಾಯಿ ಮೊಬೈಲ್ ಹಿಡಿದ್ರು ಸರಿ, ಲಕ್ಷದ ಮೊಬೈಲ್ ಹಿಡಿದ್ರು ಸರಿ, ನಾವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ 100% ನಾವು ಅವರ ಇನ್ನೊಬ್ಬರ ಹಂಗಲ್ಲಿ ನಾವು ಜೀವಿಸುವಂಥ ಅವಸ್ಥೆ ಬರುತ್ತೆ, ಬಂದೇ ಬರುತ್ತೆ. ಇನ್ನೊಬ್ಬರ ಹಂಗಲ್ಲಿ ಅಂದರೆ ಇನ್ನೊಬ್ಬರ ನಮ್ಮ ಡಾಕ್ಯುಮೆಂಟ್ ಎಲ್ಲ ಇನ್ನೊಬ್ಬರ ಕೈಯಲ್ಲಿರುತ್ತೆ. ಅಷ್ಟೊಂದು ನಾವು ದಡ್ಡರಾಗಿ ಬಿಡ್ತೇವೆ, ಏನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಅದಕ್ಕಾಗಿ ಹೇಳುವಂಥದ್ದು, ಇನ್ಮೇಲಾದರೂ ನಿಮ್ಮ ಮೊಬೈಲಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಅದನ್ನು ಈಗಲೇ ರಿಮೂವ್ ಮಾಡಿ. ಅದು ವಾಟ್ಸಪ್ ಅಂತ ಮಾತ್ರ ಅಲ್ಲ, ಬೇರೆ ಬೇರೆ ಅಪ್ಲಿಕೇಶನ್ ಇದೆ. ಇವಾಗ ಮೋಡ್ APK ಅಂತ ಬರುತ್ತೆ. APK ಈಗ ನಾವು ಗೂಗಲಲ್ಲಿ ಸರ್ಚ್ ಮಾಡ್ತೀವಿ, ಪ್ಲೇಸ್ಟೋರಿಂದ ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡ್ತೀವಿ, ಪ್ರೋ ವರ್ಷನ್ ತಗೋತೀವಿ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇರುತ್ತೆ. ಕೆಲವೊಂದು ಇವಾಗ ಕೈನ್ ಮಾಸ್ಟರ್ ವಿಡಿಯೋ ಎಡಿಟಿಂಗ್ ಬರಬೇಕಂದ್ರೆ ಕೈನ್ ಮಾಸ್ಟರ್ ಹೆಚ್ಚಿನವರು ಯೂಸ್ ಮಾಡೋದನ್ನು ನಾನು ನೋಡಿದ್ದೀನಿ. ಕೈನ್ ಮಾಸ್ಟರ್ ನಾವೇನು ಮಾಡ್ತೀವಿ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡುವಂಥದ್ದು. ಅದು ಬಾಂಗ್ಲಾದೇಶಿದ್ದು ಕೆಲವೊಂದು ಅಪ್ಲಿಕೇಶನ್ ಸಿಗುತ್ತೆ ನಮಗೆ, ಅದರ ಕಲರ್ ಚೇಂಜ್ ಇರುತ್ತೆ, ಬೇರೆ ಬೇರೆ ರಾಷ್ಟ್ರದ್ದು ಕೂಡ ಇರುತ್ತೆ. ಬಟ್ ನಮ್ಮ ಮೊಬೈಲನ್ನು ಸುಲಭದಲ್ಲಿ ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಅನ್ಕೋಬಹುದು ನಮ್ಮ ಮೊಬೈಲಲ್ಲಿ ಏನು ದುಡ್ಡಿಲ್ಲಲ್ವಾ, ಅದರಲ್ಲಿ ಹಾಗೆ ಅಲ್ವಾ ಹೀಗೆ ಅಲ್ವಾ ಅಂತ ಹೇಳ್ಕೊಂಡು. ಬಟ್ ನಮ್ಮ ಮೊಬೈಲಲ್ಲಿರುವಂತಹ ಕೆಲವೊಂದು ಪರ್ಸನಲ್ ಫೋಟೋಸ್ಗಳನ್ನು, ಯಾಕಂದರೆ ನಾವು ಯಾರಿಗೂ ಶೇರ್ ಮಾಡದೇ ಇರುವಂತಹ ಕೆಲವೊಂದು ಒಳ್ಳೊಳ್ಳೆ ಫೋಟೋಸ್ಗಳನ್ನು ತೆಗೆದು ಅದನ್ನು ಕೂಡ ಮಾರ್ಫ್ ಮಾಡಿಕೊಂಡು ಅದನ್ನು ಅಶ್ಲೀಲವಾಗಿ ಯೂಸ್ ಮಾಡಲಿಕ್ಕೂ ಇವಾಗ ಇತ್ತೀಚಿನ ದಿನಗಳಲ್ಲಿ ಏನು ಕಷ್ಟ ಏನಿಲ್ಲ. ಅಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದೆ. AI technology ಆಗಿರ್ಬೋದು, ಬೇರೆ ಬೇರೆ ಅಪ್ಲಿಕೇಶನ್ಗಳ ಮೂಲಕ ನಮಗೇನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಇನ್ನೊಬ್ಬರ ವಿಚಾರ, ಟೆಕ್ನಾಲಜಿಯನ್ನು ಯೂಸ್ ಮಾಡುವವರು ಯಾವ ರೀತಿ ಎಲ್ಲ ಮಾಡ್ತಾರೆ ಅದನ್ನು. ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನು ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡಲಿಕ್ಕೆ ಹೋಗಬೇಡಿ. ಇನ್ಸ್ಟಾಲ್ ಮಾಡಿದರೆ ಇಂದಲ್ಲ ನಾಳೆ ನಮ್ಮ ಮೊಬೈಲ್ ಇನ್ನೊಬ್ಬರ ಪಾಲಾಗುವಂಥದ್ದು ಖಂಡಿತ. ಈ ಒಂದು ಮಾತನ್ನು ಯಾವತ್ತೂ ನೆನಪಿಟ್ಕೊಳ್ಳಿ. ನಾವು ಮಾಡುವಂತಹ ಮೊದಲನೇ ತಪ್ಪು ಅಂತ ಹೇಳಿದ್ರೆ ಏನಂದ್ರೆ, ನಾವು ಅದನ್ನು ಇನ್ಸ್ಟಾಲ್ ಮಾಡೋಕ್ಕಿಂತ ಮೊದಲು ಅದನ್ನು ನಾವು ಸೆಟ್ಟಿಂಗಲ್ಲಿ ಹೋಗಿ ಅಲೋ ಕೊಟ್ಟಿರ್ತೀವಿ. ನಾವು ಆ ಸೆಟ್ಟಿಂಗನ್ನು ಆಫ್ ಮಾಡಿಟ್ರೆ ಆಯಿತು. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳನ್ನು ಯಾವಾಗ ಪ್ಲೇಸ್ಟೋರಿಂದ ಸೆಕ್ಯೂರ್ ಆಗಿ ಇಲ್ಲ ಅಂತ ಹೇಳುವಂಥ ಅಪ್ಲಿಕೇಶನ್ ಯಾವುದಿದೆ ನಮ್ಮ ಮೊಬೈಲ್ ಕೂಡ ಬೇಡ. ಯಾಕಂದರೆ ನಾವು ಆ ಒಂದು ಅಪ್ಲಿಕೇಶನ್ ಮುಖಾಂತರ ನಮ್ಮ ಅಕೌಂಟಲ್ಲಿರುವಂತಹ ಹಲವು ದುಡ್ಡುಗಳನ್ನು ಕೂಡ ಕಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಥರ್ಡ್ ಪಾರ್ಟಿ ಅಪ್ಲಿಕೇಶನನ್ನು ಯೂಸ್ ಮಾಡಬೇಡಿ. ಆನ್ಲೈನ್ ಸ್ಕ್ಯಾಮ್ಗೆ ಬಲಿಯಾಗಬೇಡಿ. ಆನ್ಲೈನ್ ಸ್ಕ್ಯಾಮಲ್ಲಿ ಬೇರೆ ಬೇರೆ ರೀತಿಯಲ್ಲಿವೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯನ್ನು, ಬೇರೆ ಬೇರೆ ವಿಚಾರಗಳನ್ನು ನಾವು ಆನ್ಲೈನ್ ಸ್ಕ್ಯಾಮ್ನ ಬಗ್ಗೆ ಹಲವು ಎಪಿಸೋಡ್ಗಳನ್ನು ಮಾಡಲಿಕ್ಕಿದೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅದಕ್ಕಾಗಿ ಆದರೂ ನೀವು ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳುವಂಥ ಒಂದು ಮಾತನ್ನು, ಒಂದು ಭರವಸೆಯನ್ನು ಕೊಡ್ತಾ, ನೀವೇನಾದರೂ ಈ ರೀತಿ ಮೋಸ ಹೋಗಿದ್ರೆ, ನೀವೇನಾದರೂ ಈ ರೀತಿಯ ತೊಂದರೆಗೆ ಒಳಗಾಗಿದ್ರೆ, ಯಾವ ರೀತಿ ತೊಂದರೆಗೆ ಒಳಗಾಗಿದ್ರಿ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.